ಯಾವುದೇ ವೆಹಿಕಲ್ ಆದರೂ ನಮ್ಮ ಇನ್ಶೂರೆನ್ಸ್ ಆಗಲಿ ಎಫ್ ಸಿ ಆಗಲಿ ಎಲ್ಲ ನಮ್ಮ ದುಡ್ಡೇ ರೇಟಲ್ಲಿ ಎಕ್ಸಿ ಕೊಡೋದು. ಎಲ್ಲ ಕೇಳಿದವರು ಫ್ರೀ ಕೊಡಿ ಅಂತ ಕೇಳಿದವರು. ಅಧಿಕಾರಕ್ಕೆ ಬರ್ಬೇಕು, ಏನು ಬೇಕೋ ಮಾಡ್ತಾರಲ್ಲ, ಏನಕ್ಕೆ ಮಾಡ್ಬೇಕಿದು? ಹೊರದೇಶ ಹೊರದೇಶ ಬಂದು ಇಂಡಿಯಾವನು ಬಂದು ಕಾರ್ ಓಡಿಸ್ಕೊಂಡು ಹೋಯ್ತಾನೆ, ಲೈಸೆನ್ಸ್ ಎಲ್ಲ ಇರ- ಇರುತ್ತೆ, ಎಲ್ಲ ಫೇಕ್ ಮಾಡ್ತಾರೆ. ಲೇಡೀಸ್ ಬರ್ತಾಳೆ, ಫಸ್ಟ್ ಒಂದು ಕಾಲದಲ್ಲಿ ಲೇಡೀಸ್ ಹತ್ಕೊಂಡು ಹೋಗ್ಬಿಟ್ರೆ ಹುಡುಗಿರು ಓ ಏನೋ ಸಂಬಂಧ ಕಟ್ಬಿಡೋರು. ಇವತ್ತು ನೋಡಿ ಹೆಂಗ್ ಬರ್ತಾರೆ ರಾಜ್ಯಸ್ಥಾಗೆ ಅಷ್ಟೇ. ನಮ್ಗೆ ಅದೇ ಫ್ರೀ ಬೇಕಾಗಿರೋದು, ಮಿಕ್ಕಿದೆಲ್ಲ ಯಾರಿಗೆ ಬೇಕು ಫ್ರೀ? ಕಾಸು ಕೊಟ್ಟು ಹೋಲಿ ಬಿಡ್ರಿ.
ತಿನ್ನೋ ಆಹಾರ ಪದಾರ್ಥ ಮೇಲೆ ಕೂಡ ರೇಟ್ ಜಾಸ್ತಿ.
ಹೌದು, ಗ್ಯಾಸ್ ಬೆಲೆ, ಡೀಸೆಲ್ ಬೆಲೆ ಎಲ್ಲ ಎಕ್ಕಿಸ್ತಾರೆ. ಈ ಸದ್ಯಕ್ಕೆ ಆಗಿಲ್ಲ, ಮುಂದಕ್ಕೆ ಎಕ್ಕಿಸ್ತಾರೆ.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎಲ್ಲ ಕಡೆ ಗ್ಯಾರಂಟಿಗಳನ್ನ ಫ್ರೀ ಕೊಡ್ತಿದ್ರೆ, ಈಗ ರೀಸೆಂಟ್ ಆಗಿ ನೋಡಿದ್ವಿ ಬಸ್ನ ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಬಸ್ ಫ್ರೀ ಕೊಡ್ತು. ಈಗ ಸಡನ್ ಆಗಿ ನಮ್ಮ ಹುಡುಗರಿಗೆ ಏನ್ ಮಾಡಿದೆ, ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಮಾಡಿದೆ. ಏನ್ ಅನ್ಸುತ್ತೆ ನಿಮಗೆ ಫಸ್ಟ್ ಆಫ್ ಆಲ್ ಇದು?
ಸರ್, ಅವರೇನು ಅವ್ರ ಮನೆ ತಂದ್ಕೊಡೋರು ಸರ್. ಜನಗಳು ನಮ್ಮ ತಲೆ ಮೇಲೆ, ಡ್ರೈವರ್ಗಳ ತಲೆ ಮೇಲೆ ಗಾಡಿ ರೇಟು, ಟೂ ವೀಲರ್ ರೇಟು ಎಲ್ಲ ರೇಟೆಲ್ಲ ಇಕ್ಕಿಸಿ ನಮ್ಮ ದುಡ್ಡೇ ಕೊಡೋದು. ಅವ್ರ ಅವ್ರ ಮನೆಯಿಂದೇನು ತಂದ್ಕೊಡಲ್ವಲ್ಲ ಅವರು. ಯಾವುದೇ ವೆಹಿಕಲ್ ಆದರೂ ನಮ್ಮ ಇನ್ಶೂರೆನ್ಸ್ ಆಗಲಿ ಎಫ್ ಸಿ ಆಗಲಿ ಎಲ್ಲ ನಮ್ಮ ದುಡ್ಡೇ ರೇಟಲ್ಲಿ ಎಕ್ಸಿ ಕೊಡೋದು. ಎಲ್ಲ ಎಕ್ಸ್ ಕೊಟ್ಮೇಲೆ ನಮ್ಮದೇ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡು ನೋಡಿ. ಇವಾಗೆಲ್ಲ ಬಸ್ಸಲ್ಲಿ ಸ್ಟ್ರೈಕ್ ಮಾಡಿದ್ರು, ಯಾರು ದುಡ್ಡು ಕೊಟ್ಟರು? ಅಲ್ಲ, ಇವ್ರ ದುಡ್ಡೇ ತಾನೆ. ಕಾಂಗ್ರೆಸ್ ಅವ್ರ ಮನೆ ತಂದು ಮಾಡಲಿ, ಫ್ರೀ ಬಿಡು ಅಂತ ಯಾರನ್ನ ಕೇಳಿದ್ರ? ಹೆಣ್ಮಕ್ಳಿಗೆ ನೋಡಿ, ಈಗ ಹೆಣ್ಮಕ್ಳಿಗೆಲ್ಲ ಫ್ರೀ ಬಿಟ್ಟು ನೋಡಿ, ಈಗ ಮಾತಾಡ್ತಾರೆ ಹೆಣ್ಮಕ್ಳು ಎಷ್ಟು ಜನ ಬಸ್ ಬಸ್ಸಲ್ಲಿ ಬರ್ತಾರೆ. ಎಲ್ಲ ಕೇಳಿದವರು ಫ್ರೀ ಕೊಡಿ ಅಂತ ಕೇಳಿದವರು. ಅಧಿಕಾರಕ್ಕೆ ಬರ್ಬೇಕು, ಏನ್ ಬೇಕೋ ಮಾಡ್ತಾರಲ್ಲ, ಏನಕ್ಕೆ ಮಾಡ್ಬೇಕಿದು? ರಾಮಲಿಂಗಾರೆಡ್ಡಿ ಅವ್ರಿಗೆ ಹೇಳ್ತೀವಿ ಒಂದು ಮಾತು, ಟೂ ವೀಲರ್ ಬೈಕು ನಿಲ್ಸಿದ್ರೆ ತುಂಬಾ ಒಳ್ಳೇದು. ಟೂ ವೀಲರ್ ಬೈಕಿಂದ ಎಷ್ಟು ಜನ ಪಾಪ ಡ್ರೈವರ್ ಬೀದಿಗೆ ಬಂದು ನಿಂತಿದ್ದಾರೆ ಗೊತ್ತಾ? ಅಲ್ಲ, ಬಂದು ನಿಲ್ಸ್ಬೋದಾಯ್ತು. ಕಾಂಗ್ರೆಸ್ ಸರ್ಕಾರ ಮೊದ್ಲಿದ್ದ ಸರ್ಕಾರ ಏನೈತೆ ಬೇಡ. ಇವಾಗ ಏನ್ ನಡೀತಾ ಇದೆ? ಟೂ ವೀಲರ್ ನಿಲ್ಸಕ್ಕಾಗಿಲ್ಲ ಅವ್ರ ಕೈಲಿ. ಟೂ ವೀಲರ್ ನಿಲ್ಸಿ ಬರೀ ಟೂ ವೀಲರ್. ಈಗ ಇವ್ರು ಗೊತ್ತಿಲ್ಲದೆ ಪಾನ್ಸರ್ ಆಗುತ್ತಾ ಅವ್ರಿಗೆ? ಟೂ ವೀಲರ್ ನಡೀತಾ ಇದ್ದಾನೆ, ನಡೆದ ಮೇಲೆ ಮುಗಿಸ್ಬೇಕಲ್ಲ ಟೂ ವೀಲರ್ದು. ಎಲ್ಲ ಬಿಟ್ಕೊಂಡು ಕೂತಾರೆ, ಎಲ್ಲ ಗೊತ್ತಿದ್ದೇ ಮಾಡೋದು ಇವರು. ಎಲ್ಲ ನಿಲ್ಸ್ಲೇ ಬಿಡಿ, ಈಗ ಅಧಿಕಾರದಲ್ಲಿ ಅವರಲ್ವ ಅವರು. ಟೂ ವೀಲರ್ ನಿಲ್ಸ್ಲಿ ಬಿಡಿ. ಟೂ ವೀಲರ್ ನಿಲ್ಸಾಕ ಏನಿಲ್ವಾ, ಅಧಿಕಾರನೇ ಇಲ್ವಾ ಅವ್ರಿಗೆ? ನಮ್ಮ ಈಗ ಈ ಕರ್ನಾಟಕದಲ್ಲಿದ್ದು ಹೊರದೇಶ ಹೊರದೇಶ ಬಂದು ಇಂಡಿಯಾವನು ಬಂದು ಕಾರ್ ಓಡಿಸ್ಕೊಂಡು ಹೋಯ್ತಾನೆ, ಲೈಸೆನ್ಸ್ ಎಲ್ಲ ಇರ ಇರುತ್ತೆ, ಎಲ್ಲ ಫೇಕ್ ಮಾಡ್ತಾರೆ. ಇವತ್ತಿನ ಕಾಲದಲ್ಲಿ ಕಷ್ಟ ಐತೆ ಎಲ್ಲರಿಗೂ, ಒಬ್ರಿಗೆಲ್ಲ.
ಅಲ್ಲ ಸರ್, ಇಂಥ ಟೈಮಲ್ಲಿ ಸರ್ಕಾರ ಜನರ ಪರ ನಿಂತ್ಕೋಬೇಕು.
ಹೌದು, ಸರ್ಕಾರ ಇದ್ರೂ ಇವತ್ತೇನು ಪ್ರಕಾರ ನಡಿಬೇಕು ನಡಿಬೇಕು. ಟೂ ವೀಲರ್ ನಿಲ್ಲಿಸ್ಬೇಕು, ಎಲ್ಲ ಫ್ರೀ ಫ್ರೀ ಫ್ರೀ. ಏನಕ್ಕೆ ಫ್ರೀ? ಫ್ರೀ ಯಾರಿಗೂ ಕೇಳಿಲ್ಲ ನೋಡಿ. ಈಗ ಆಟೋದವರು ಬಿಸ್ನೆಸ್ ಇಲ್ಲ ನೋಡಿ, ಬೆಳಿಗ್ಗೆನ ನಿಲ್ಸಿದೀವಿ, ಒಂದು ಬಿಸ್ನೆಸ್ಗಳಿರಲ್ಲ. ಏನು ಮಾಡೋಣ? ಯಾರು ನೋಡು ಬೈಕು, ಲೇಡೀಸ್ ಬರ್ತಾಳೆ. ಫಸ್ಟ್ ಒಂದು ಕಾಲದಲ್ಲಿ ಲೇಡೀಸ್ ಹತ್ಕೊಂಡು ಹೋಗ್ಬಿಟ್ರೆ ಹುಡುಗಿರು ಓ ಏನೋ ಸಂಬಂಧ ಕಟ್ಬಿಡೋರು. ಇವತ್ತು ನೋಡಿ ಹೆಂಗ್ ಬರ್ತಾರೆ ರಾಜ್ಯಸ್ಥಾಗೆ. ಮಾಡ್ತಾರೆ ಸರಿ ಇಲ್ಲ.
ಏನ್ ಅನ್ಸುತ್ತೆ ಸರ್ಕಾರ?
ಸರ್ಕಾರ ಸ್ಟಾಪ್ ಮಾಡಿ ಇದೆಲ್ಲ ನಿಲ್ಲಿಸ್ಬೇಕು, ಜನಗಳು ಒಳ್ಳೇದು ಮಾಡಲಿ. ಹಾಂ, ನಾರ್ತವ್ರು ಎಲ್ಲ ಈಗ ಎಜುಕೇಷನ್ ಎಲ್ಲ ನಾ ಎಜುಕೇಷನ್ ಮಾಡಲಿ, ಫ್ರೀ ಮಾಡಲಿ, ಸ್ಕೂ ಮೆಡಿಕಲ್ಗೆ ಫ್ರೀ ಮಾಡಲಿ, ಸ್ಕೂಲ್ ಹುಡುಗ ಮಕ್ಳಿಗೆ ಫ್ರೀ ಮಾಡಲಿ, ಎಲ್ಲ ಒಪ್ಕೊಂತಾರೆ.
ಸೊ ಈ ಥರ ಎಲ್ಲ ಫ್ರೀ ಕೊಟ್ಬಿಟ್ಟು ಬೇಡ ಅಂತ
ಹಾಂ, ಏನು ಫ್ರೀ? ಯಾರು ಬಸ್ಸಲ್ಲಿ ಯಾರು ಕೇಳಿದ್ರು ಫ್ರೀ? ನಮಗೆ ಮೇಯ್ನ್ ಬೇಕಾಗೋದು ಸ್ಕೂಲು, ಕಾಲೇಜು
ಹೇಳಿ.
ಅಷ್ಟೇ. ನಮ್ಗೆ ಅದೇ ಫ್ರೀ ಬೇಕಾಗಿರೋದು, ಮಿಕ್ಕಿದೆಲ್ಲ ಯಾರಿಗೆ ಬೇಕು ಫ್ರೀ? ಕಾಸು ಕೊಟ್ಟು ಹೋಲಿ ಬಿಡ್ರಿ, ಡೀಸೆಲ್ ಸುಮ್ಮನೆ ಬ ಸುಮ್ಮನೆ ಬರುತ್ತಾ ಹೇಳಿ?
ಅಲ್ಲ ಸರ್, ಈಗ ರೇಟ್ ಕೂಡ ಎಲ್ಲ ಎಲ್ಲ ತಿನ್ನೋ ಆಹಾರ ಪದಾರ್ಥ ಮೇಲೆ ಕೂಡ ರೇಟ್ ಜಾಸ್ತಿ ಮಾಡ್ತಿದ್ದಾರೆ.
ಹೌದು, ಗ್ಯಾಸ್ ಬೆಲೆ, ಡೀಸೆಲ್ ಬೆಲೆ ಎಲ್ಲ ಎಕ್ಕಿಸ್ತಾರೆ.
ಹ್ಮ್.
ಈ ಸದ್ಯಕ್ಕೆ ಆಗಿಲ್ಲ, ಮುಂದಕ್ಕೆ ಎಕ್ಕಿಸ್ತಾರೆ.